ಯಾಕಪ್ಪ ಇವತ್ತು ಈ ಥರ ಸುಸ್ತಾಗ್ತೈತೆ, ವಾಮಿಟ್ ಆಗ್ತೈತೆ, ಒಂದು ಅರ್ಥನೇ ಆಗೋಲ್ದಲ್ಲ, ಏನಾಗೈತೆ ನನಗೆ ಅಂತ.
ನನವಳು ಚಂದನ ಹೆಂಗೆ ಮನ ಹೂಮನ ಬಯಸೋ ಋತುವೇ.
ಅಯ್ಯೋ ರೀ ಬಂದ್ರ, ನಂಗೆ ಯಾಕೋ ಆರಾಮೇ ಇಲ್ಲ ಕಣ್ರಿ. ನಾನು ನೋಡ್ತಾನೆ ಅವನಿಗೆ ಬೆಳಗ್ಗೆಯಿಂದ ವಾಮಿಟ್ ಜಾಸ್ತಿನೇ ಐತೈತೆ, ಸುಸ್ತು ಸಂಕಟ ಐತೈತೆ ಕಣ್ರಿ, ಏನನ್ನೋದೇ ಗೊತ್ತಾಗ್ತಿಲ್ಲ.
ಅಲ್ಲ ಕಡೆ ಮಯೂರಿ, ಏನ್ ಹೇಳಕತ್ತೀಯ? ನಿನ್ಗೆ ವಾಮಿಟ್ ಜಾಸ್ತಿ ಐತೈತೆ. ಇರು ಹಂಗಾರೆ ಡಾಕ್ಟರ್ ಮುನ್ಸ್ವಾಮಿ ಫೋನ್ ಹತ್ತೀನಿ, ಏನು ಅಂತ ಬಂದು ಹೇಳಿ ಹೋಗ್ತಾನೆ. ನಿಂಗೆ ಆರಾಮಿಲ್ವೇ ಭಾಳ ಹಂಗಾರೆ? ಏನಾಯ್ತಪ್ಪ? ಇರು ಇರು, ಫೋನಲ್ಲಿ ಇಟ್ಟಿನಿ, ಹೇಳಿ ಬರ್ತೀನಿ, ಮಲ್ಕೊಲ್ಲಿವರೆಗೂ. ಹ್ಞೂ, ನೋಡ್ತಾನೆ ಬಂದು ಏನಾಗೈತೆ ಏನಿಲ್ಲ ಅಂತೇಳಿ. ಮಲ್ಕ ಮಕ್ಕ. ಹಲೋ, ಡಾಕ್ಟರ್ ಮುನ್ಸ್ವಾಮಿಯಾ? ಹೌದು, ಡಾಕ್ಟರ್ ಮುನ್ಸ್ವಾಮಿ. ಹೇಳಿದ್ದೆ ಮಾಡೋದು, ಮಾಡಿದ್ದೆ ನಡೆಯೋದು. ಈ ಡಾಕ್ಟರ್ ಮುನ್ಸ್ವಾಮಿ ಕೈ ಇಟ್ ಕಡೆ ಎಲ್ಲ ರೋಗ ಇಲ್ಲ ಮಾಯ ಮಾಯ ಮಾಯ. ಅಯ್ಯೋ, ಮಾಯ ಆಗುತ್ತೋ ಇಲ್ವೋ, ನಮ್ಮ ಮಟ್ಟಿ ಬಾರ ಡಾಕ್ಟರ್ ಮುನ್ಸ್ವಾಮಿ. ನಾನು ಪ್ರಜು ಮಾತಾಡ್ಕತ್ತಿರೋದು, ರುದ್ರಿಯಮ್ಮನ ಮಗ, ಅದೇ ಸ್ಕೂಲ್ ಮೇಸ್ಟ್ರು ರಾಜಣ್ಣ ಅವನಲ್ಲ ಅವ್ರ ಮಗ. ಬಾರೆ ಅಟ್ಟಿ ತಕ ಒಂಚೂರು, ನಮ್ಮ ಹೆಂಡತಿಗೆ ಯಾಕೋ ಆರಾಮಿಲ್ಲ ಅಂತೆ ಭಾಳ ಪಾಪ. ಓ, ನಿಮ್ಮ ಹೆಂಡ್ರ ಮಯೂರಿ ಅಮ್ಮವ್ರಿಗೆ ಹುಷಾರಿಲ್ಲೇನ? ಹಾಂ, ಬರ್ತೀನಿ ಬರ್ತೀನಿ ತಗೊಳ್ರಿ, ಬಂದೆ ಬಂದೆ ಇರ್ರಿ, ಒಂದು 5 ನಿಮಿಷ ಹಿಂಗೆ ಬರ್ತೀನಿ, ಪಕ್ಕದವಣಿಯಾಗ ಇವ್ ನೀವು ಓಡ್ ಬಂದೆ ಬಂದೆ ಬಂದೆ. ಡಾಕ್ಟರ್ ಮುನ್ಸ್ವಾಮಿ ಕೈ ಎತ್ ಕಡೆ ಎಲ್ಲ ಕಾಯಿ ಎಲ್ಲ ಮಾಯ, ಪೇಷಂಟ್ ಮಾಯ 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 ಮಾಯ.
ಏನ ತಂಗಿ ಮಹಾ ಡಾಕ್ಟ್ರು ನಿಮ್ಮ ಮನೆ ಹತ್ರಕ್ಕೆ ಬಂದವನೇ? ಯಾಕೆ, ಏನಾಯ್ತು? ಈ ಡಾಕ್ಟ್ರು ನಿಮ್ಮ ಮನೆ ಹತ್ರ ಬರುವಂಥದ್ದು ನನಗೂ ವಿಚಾರ ಗೊತ್ತಾಗಿಲ್ಲ. ಈ ಡಾಕ್ಟ್ರು ಯಾಕೆ ಬಂದವನೇ ಕೇಳುಮ ಅಂತ ನಡಿ.
ಏನ್ ಮಾವ, ಡಾಕ್ಟ್ರು ಮನೆ ಹತ್ರ ಬಂದ್ಬಿಟ್ಟವ್ರು ಯಾಕಪ್ಪ ಹಿಂಗೆ ಹುಷಾರಿಲ್ವ? ಯಾರು ಹುಷಾರಿಲ್ಲ? ಈ ಮುನ್ಸ್ವಾಮಿ ಯಾಕೆ ಬಂದವನೇ ಅವ್ವ? ನಾನು ಹಿಂಗೆ ಬತ್ತೈತೆ, ತಾತ ಅಂದಿದ್ದು ಕೇಳಿಸ್ತೈತೆ. ಯಾಕ ಡಾಕ್ಟ್ರು ಯಾಕೆ ನಮ್ಮ ಮನೆ ತಕ ಬಂದವನವ? ಅಯ್ಯೋ, ನನಗೂ ಅದು ಗೊತ್ತಿಲ್ಲ, ನಿಮ್ಮ ಮಾವನ್ಗೂ ನಿನಗೂ ಸುಮ್ಮನೆ ಬಾಯಕ್ಕ, ಸುಮ್ಮನೆ ಏನಾರು ಇಟ್ಕೊಂಡು ಕುತ್ಕೊಳ್ರಿ. ಹಾಂ, ವಟ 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 ಅಂತೀರಿ ಇಬ್ರು. ಹಾಂ, ಕೇಳೋವರೆಗೂ ಸುಮ್ಕಿರ್ರಿ. ನನಗೇನು ಗೊತ್ತೈತೆ? ನಾನು ನಿಮ್ಮ ಜೊತೆಗೆ ತಾನೇ ನಿಂತಿರೋದು. ನನಗೆ ಗೊತ್ತಿದ್ರೆ ನಾನು ಯಾಕೆ ಹಿಂಗೆ ನಿಲ್ತಿದ್ದೆ? ನಿಮ್ಮ ಜೊತೆ ಕೇಳ್ತಿದ್ದಿಲ್ಲ ಏನಾಗಲಿ. ಕೇಳ್ತೀನಿ ಇರು, ಡಾಕ್ಟ್ರ್ ಮುನ್ಸ್ವಾಮಿ ಯಾಕೆ ಬಂದವನೇ ಅಂತೇಳಿ. ಏನಪ್ಪ ಡಾಕ್ಟ್ರ್ ಮುನ್ಸ್ವಾಮಿ, ಯಾಕೆ ಬಂದಿದ್ದೀ ನಮ್ಮ ಮಟ್ಟಿ ಬಾಗ್ಲು ತಕ? ಯಾಕೆ, ಯಾರ್ಗ ಆರಾಮಿಲ್ಲ? ಯಾರು ಫೋನ್ ಹಚ್ಚಿದವರು ಆರಾಮಿಲ್ಲ ಅಂತೇಳಿ? ನಾವೆಲ್ಲ ಇಲ್ಲ ಇವೆಲ್ಲ, ಯಾರ್ಗ ಆರಾಮಿಲ್ಲ?
ಈ ಡಾಕ್ಟರ್ ಮುನ್ಸ್ವಾಮಿ ಹೇಳಿದ್ದೆ ಮಾಡೋದು, ಮಾಡಿದ್ದೆ ನಡೆಯೋದು. ನಾನು ಕೈ ಇಟ್ ಕಡೆ ಎಲ್ಲ ರೋಗ ಎಲ್ಲ ಮಾಯ ಮಾಯ ಮಾಯ. ನಿಮ್ಮ ಸೊಸೆಗೆ ಏನೋ ಆರಾಮಿಲ್ಲ ಅಂತ ಅದಕ್ಕೆ ನಿಮ್ಮ ಮಗ ಫೋನ್ ಹಚ್ಚಿದ, ಅದಕ್ಕೆ ಬಂದೀನಿ. ಯಾಕೋ ವಾಮಿಟು ಜ್ವರ ಕೆಮ್ಮಂತೆ, ಅದಕ್ಕೆ ಏನಂತೇಳಿ ನೋಡೋಗಮ್ಮ ಅಂತ ಬಂದೆ.
ಏನ ಆಕೀಗ ವಾಮಿಟು ಹಂಗ ಹಿಂಗ ಅಂದ್ರೆ ಆಕೆ ಏನಾರು ಬಸ್ರಿನ? ಹಾಂ, ನಾನಾಗಕ್ಕೆ ಮುಂಚೆ ಅವಳು ಬಸ್ರಿ ಆಗ್ಬಿಟ್ರೆ ಹೆಂಗಪ್ಪ ಈ ಮನೆಯಾಗ? ನನ್ಗೊಂಚೂರು ಉಳ್ಗಾಲ ಇರಕ್ಕಿಲ್ಲ. ಆಮ್ಯಾಗ ನನ್ನ ಗಂಡ ಮನೆಯಾಗ ಬರೀ ಅದನ್ನೇ ಮಾತಾಡ್ತಿರ್ತಾರೆ ನೋಡು, ಆಗ್ಲೇ ಬಸ್ರಿ ಆದ್ಲು ನಿಮ್ಮ ಅದಕ್ಕೆ ನೀನಿದೆಯಾ ನೋಡು ಕ್ವಾಣ ಅನ್ಕಂದು. ಆಗಲೇ ನಮ್ಮದು ಒಂದು ವರ್ಷ ಆಯ್ತಾ ಬಂತು, ಇನ್ನೂ ಆಗಿಲ್ಲ ಒಂದು ವರ್ಷ ಏನು 2 ವರ್ಷನೇ ಆಯಿತು ಅನ್ಕೊಂತೀನಿ. ಅವ್ರ ಮದುವೆ ಆಗಕ್ಕೆ ಮುಂಚೆ ಆಗಿದ್ದು 2-3 ವರ್ಷನೇ ಆಯಿತು, ನನಗಾಗಿಲ್ಲ, ಇವಳ್ಗಾಗ್ಬಿಟ್ರೆ ಏನು ಮಾಡೋದು? ಇಲ್ಲಿ ನೋಡು, ನಾನು ಹೇಳ್ದಂಗೆ ಹೇಳ್ಬೇಕು. ಒಳಕ ಹೋಗಿ ಆಕೆ ಬಸ್ರಿ ಆಗಿದ್ರು ಇಲ್ಲ ಅಂತಾನೆ ಹೇಳ್ಬೇಕು. ಇಲ್ಲ ಅಂದ್ರೆ ನೋಡು, ಹಾಂ, ಪರಿಣಾಮನ ಅಟ್ಕಿರಕ್ಕಿಲ್ಲ. ಈ ಊರಕ್ಕ ನೀನು ಡಾಕ್ಟ್ರಾಗಿರ್ಬಾರ್ದು, ಹಂಗೆ ಮಾಡ್ಬಿಡ್ತೀನಿ, ಗೊತ್ತೈತಿ ತಾನೇ ಈ ರುದ್ರಿಯಮ್ಮ ಹೆಂಗ ಅಂತೇಳಿ.
ಬೇಕಾದ್ರೆ ಡಾಕ್ಟ್ರ್ ಕೆಲಸನ ಬೇಕಾದ್ರೆ ಬಿಟ್ಬಿಡ್ತೀನಿ. ಹಾಂ, ನನ್ನ ನಿಯತ್ತಿಗೆ ಯಾವತ್ತೂ ನಾನು ಮೋಸ ಮಾಡೋಕ್ಕಿಲ್ಲ. ಯಾರಿಗೂ ಮೋಸ ಮಾಡಿ ಬಂದವನಲ್ಲ ನಾನು. ನಿಯತ್ತಾಗಿರೋದಕ್ಕೆ ಆ ಭಗವಂತ ನನ್ನ ಚೆನ್ನಾಗಿಟ್ಟಿರೋದು ತಿಳ್ಕೊಂಬಿಡಮ್ಮ. ಓಹೋ, ಏನಾರು ಬಸ್ರಿ ಆಗಿದ್ರೆ ಇಲ್ಲ ಅಂತ ಹೇಳ್ಬೇಕಂತ. ಎದಕ್ಕೆ ಹೇಳ್ಬೇಕು, ಎದಕ್ಕೆ ಹೇಳ್ಬೇಕು ಅಂತ ಹೇಳಿ ನಿಮ್ಮ ಮಗನ್ ಕೂಗ್ಲೇನ? ನಿಮ್ಮ ಮಗನ ಮುಂದೆನೇ ಒಪ್ಪಿಸ್ತೀನಿ ನೋಡಿ. ಕ್ಯಾಕ್ರಸ್ ಮಕ್ಕೋಗಿತ್ತ ನಿನ್ಗ. ಓಹೋ, ಬಾರಿ ಕಲ್ತಿ ಕಣಮ್ಮೋ ನೀನು.
ಏ ಹೋಗಯ್ಯ ಹೇಳ್ಕೋಗು. ಹ್ಞೂ ಬಸ್ರಿ ಅಂತಾನೆ ಹೇಳ್ಕೋಗು. ನನಗೇನಿಲ್ಲಿ ಹಿಡ್ದಿಟ್ಕೋಬೇಕನ? ಹಾಂ, ಏನೋ ಹೇಳ್ಬೇಡ ಕಣಯ್ಯ ಅಂತ ಅಂದು. ಹ್ಞೂ ಏನೋ ಯಾಕೆ ಹೇಳ್ತಿ? ಒಂದು 2 ತಿಂಗಳು ಹಾಕೋವರೆಗೂ ಹೇಳ್ಬಾರ್ದು. ಹಾಂ, ಹೊಟ್ಟೆ ಒಳಗಿರೋದು ಯಾವಾಗ ತೊಲ್ಗೋಗ್ಬಿಡುತ್ತೋ ಖಾಲಿ ಆಗ್ಬಿಡುತ್ತೋ ಗೊತ್ತಾಗಕ್ಕಿಲ್ಲ. ಅದಕ್ಕೆ ಹೇಳ್ಬೇಡ ಕಣಯ್ಯ ಅಂತಂದಿದ್ದು. ಅದಕ್ಕೆ ಹಿಂಗಾಡ್ತಿ?
ನಿಮ್ಮಂತೆಯವ್ರು ಇರೋದ್ರಿಂದ ನೀ ಮಳೆ ಬೆಳೆ ಎಲ್ಲ ಹಾಳಾಗ್ತಿರೋದು. ಎಲ್ಲ ಹಾಳಾಗಿ ಮನುಷ್ಯಗೆ ಯಾವುದೂ ಇಲ್ದಂಗೆ ಆಯ್ತಿರೋದು. ನೆಟ್ವಾಗಿ ಜೀವನ ಮಾಡಮ್ಮ. ಹ್ಞೂ, ಸೊಸೆ ಬಸ್ರಿ ಆದ್ರೆ ಮಂತ್ಲು ಖುಷಿ ಪಡ ಆಗ್ತಿದ್ರು ನೋಡಿ. ನೀನೇನು ಹಿಂಗಾಡ್ತಿ? ಉದ್ಧಾರ ಆಗಕ್ಕಿಲ್ಲಮ್ಮೋ, ಹಾಳಾಗೋಯ್ತಿ ನೋಡ. ಹಾಂ, ಭಗವಂತ ನೀನು ಚೆನ್ನಾಗಿಟ್ಟಿರ್ತಾನೇನ?
ಹೇಳ್ಕಲಿ ಬಿಡಯ್ಯವ, ಹೇಳ್ಕನು. ಹ್ಞೂ ಹೋಗಿ ಹೇಳ್ಕನು. ಯಾರು ಇಲ್ಲಿ ಹಿಡ್ದು ಇಟ್ಕೊಂಡಿಲ್ಲ, ಹೇಳ್ಕೋಗುವನು. ಅದು ಯಾಕೊಳ ಮುಟ್ಟ ಮುಳ್ಸು ಪಡ್ದಂಗೆ ಆಡ್ತಾನ. ಹೇಳುವನು, ನಾವೇನು ಬೇಡ ಅಂತಂದಿಲ್ಲ.
ಅಲ್ಲ, ಏಟ್ ದುರಂಕಾರ ಐತಿ ಡಾಕ್ಟ್ರಗ. ಹಾ, ಡಾಕ್ಟ್ರು ಇವ್ರ ಮನೆಯಾಗ ಇಟ್ಕೊಂಬೇಕ ಹೊರ್ತು ದುರಂಕಾರದಲ್ಲಿ ಆಡ್ಬಾರ್ದು ಇವಯ್ಯ. ಹಾ, ಮಾಡ್ತೀನಿ ಇರು ನನ್ನ ಮಗಂಗ. ಬಡ್ಡಿ ಮಗ ಏಟ್ ಹೇಳ್ತಾನೆ. ಹಾ, ಹೇಳ್ಬೇಡ ಅಂದ್ರೆ ಹೇಳ್ತಾನಂತ ದರಿದ್ರದವನು.
ಅಲ್ಲ, ಹೇಳ್ಬೇಡ ಅಂದ್ರು ಹೇಳ್ತೀನಿ ಅಂದ್ಬಿಟ್ಟು ಹೋದ್ನಲ್ಲಣ್ಣಯ್ಯ. ಏಟೈತಿ ನೋಡ. ಈಗ ಗೊತ್ತಾಗ್ಬಿಟ್ರೆ ಏನಣ್ಣಯ್ಯ ಮಾಡೋದು? ಅವಳೇನಾರು ಬಸ್ರಿ ಅಂತ ಗೊತ್ತಾದ್ರೆ ಈಗ ನಮ್ಮ ಕಲ್ಪನನ ಮನೆಯಾಗ ಹೊಸಿಗಳು ಇಕ್ಕಂದ್ರಣ.
ನಿಮ್ಮ ಅಣ್ಣ ಈ ವಜ್ರಮುನಿ ಇರೋ ತನಕ ಯಾವುದಕ್ಕೂ ತಲೆ ಕೆಡ್ಸ್ಕೊಬಿಡಕಂತಂಗಿಮ್ಮ. ಈ ವಜ್ರಮುನಿ ಹೇಳಿದ್ದೆ ಮಾಡೋದು, ಮಾಡಿದ್ದೆ ನಡೆಯೋದು. ಈ ಡಾಕ್ಟ್ರು ಮುನ್ಸ್ವಾಮಿಗಿಂತ ಹೆಚ್ಚು ನಾನು. ಆವ ಏನ್ ಡೈಲಾಗ್ ಹೇಳೋದು, ನಾನು ಹೇಳೋದು, ನಾನು ವಜ್ರಮುನಿ.
ನಮ್ಮ ಶಾಂತಿ ಅಮ್ಮಂಗ ಮತ್ತು ಎಲ್ಲರಿಗೂ ಮೋಸ ಮಾಡಿದ್ಕೆ ಇವತ್ತು ನಾನು ಜೈಲಾಗ ಜೀವಾವಧಿ ಶಿಕ್ಷೆ ತಕ್ಕಂದು ಅನ್ಭವಿಸುವಂಥ ಸಂದರ್ಭ ಒಂದೈತಿ. ಏನೂ ಮಾಡೋಕ್ಕಾಗಕ್ಕಿಲ್ಲ, ಎಲ್ಲ ಹಣೆಲಿ ಬರ್ದಂಗೆ ಆಗುತ್ತೆ. ಒಟ್ನಾಗ ನನ್ನ ಗಂಡನ್ನ ಒಂದೇ ಒಂದು ಕಿತ್ತ ನೋಡ್ಬೇಕು ಅನ್ನಿಸ್ತೈತಿ. ನಾನು ಎಷ್ಟು ದಿನ ಪಾಪ ಮಾಡಿದ್ಕ ನನ್ನ ಗಂಡ ಎಷ್ಟು ಅವಮಾನ ಪಟ್ಟ. ಊರಾಗೆಲ್ಲ ಅವಮಾನ ಆಯ್ತು ನನ್ನ ಗಂಡಂಗ. ಆ ಶಾಂತಿ ಮನೆಯವ್ರಿಗೆ, ಲಕ್ಷ್ಮೀ ಮನೆಯವ್ರಿಗೆ ಎಲ್ಲರಿಗೂ ಅವಮಾನ ಆಗ್ಬಿಡ್ತು. ಅವಳು ನೋಡ್ರಿ ರಾಣಿ ಥರ ಬದುಕ್ತಾವಳೆ. ನನ್ನ ಮಗಳು ರಾಣಿ ನನ್ನ ಕೈ ಯಾರ ಸತ್ತೋಗ್ಬಿಟ್ಲು. ಏನಮ್ಮ ಸಿಂಗಾರಮ್ಮ, ಈ ಬಳ್ಳಾರಿ ಜೈಲಕ್ಕ ಬಂದು ನಿಂಗೆ ಜೀವಾವಧಿ ಶಿಕ್ಷೆ ಬೇರೆ ಆಗೈತಿ. ನೀನು ನೋಡಿದ್ರೆ ನಿಮ್ಮ ಮನೆಯವ್ರು ಒಬ್ರು ಬಂದಿಲ್ವಲ್ಲಮ್ಮ, ಯಾಕಮ್ಮ? ಬ್ಯಾಡ್ರಿ ಮೇಡಮ್ ಅವರ, ನನ್ನನ್ನು ನೋಡೋಕೆ ಯಾರು ಬರೋದು ಬೇಡ. ನನ್ನ ಗಂಡ ಒಬ್ಬಾತ ಒಬ್ಬಾತ ಬಂದರೆ ಸಾಕು. ಅವ್ನಿಗೆ ಹೆಂಗಾರು ಮಾಡಿ ವಿಚಾರ ತಿಳಿಸಿ ಮೇಡಮ್ ಅವರ. ನಿಮ್ಮ ಕೈ ಮುಗಿದು ಕೇಳ್ತೀನಿ, ನಿಮ್ಮ ಕಾಲಕ್ಕಾರು ಬೀಳ್ತೀನಿ. ನಾನು ಇದ್ದಾಗಾರು ಅವ್ರಿಗೆ ನೆಮ್ಮದಿ ಕೊಡಲಿಲ್ಲ. ಜೀವಾವಧಿ ಶಿಕ್ಷೆ ಕೊಟ್ಟವ್ರೆ, ಹಂಗೋ ಹಿಂಗೋ ಹೆಂಗೋ ಸಾಯ್ತೀನಿ ಇಲ್ಲಿ ಜೈಲಾಗಿ. ಒಂದ ಒಂದ್ಕಿತ ನನ್ನ ಗಂಡ ನೋಡ್ಬೇಕು ಅನಿಸ್ತೈತೆ. ಒಂದ ಒಂದ್ಕಿತ ಕರೆ ಕೇಳ್ರಿ ಮೇಡಮ್ ಅವರ. ನಮ್ಮ ಕಡೆಯವ್ರೆ ಅಂತ ಯಾರೂ ಬಂದಿದ್ದಿಲ್ಲ. ನಾನು ಅವ್ರ ಹತ್ರ ಹೆಂಗೆ ಹೇಳೋದು? ಊರು ಸಾವುಕಾರರು, ಆಗ 1500 ಸಾವುಕಾರರು ಮನೆಯವಳು ಅಂತಂದ್ರೆ ನನಗೆ ಅವಮಾನ ಆಗುತ್ತೆ ಅಂದ್ಬಿಟ್ಟು ನಾನು ಯಾವುದೂ ಹೇಳ್ಕೊಂಡಿಲ್ಲ. ನನಗೆ ಯಾರೂ ಇಲ್ಲ ಅಂತ ಹೇಳ್ಕೊಂಡೇನಿ.
ಅದಕ್ಕೆ ಹೇಳೋದು, ಮಕ್ಕಳು ಒಳ್ಳೆ ಸಂಸ್ಕಾರ ಕಲ್ತಿಲ್ಲ ಅಂದ್ರೆ ತಂದೆ ತಾಯಾರು ಒಳ್ಳೆ ಸಂಸ್ಕಾರದಿಂದ ಇರ್ಬೇಕಂತೇಳಿ. ಗಂಡನ್ ಬಿಟ್ಟು ನನಗೆ ನನ್ನ ಗಂಡ ಬೇಡ, ನಾನೇ ನಾನೇ ರಾಣಿ ಅಂತ ಬಂದ್ರಿ. ಇವತ್ತು ನೋಡ್ರಿ ಎಂಥ ಪರಿಸ್ಥಿತಿ ಬಂದೈತಿ. ನೀವು ಹೇಳ್ತಿರೋದು ನೋಡಿದ್ರೆ ನಮಗೆ ಹೊಟ್ಟೆ ಉರಿತೈತೆ. ಆದ್ರೆ ಏನು ಮಾಡ್ಲಿ, ಕಾನೂನು ಪ್ರಕಾರ ನೀವು ಇಲ್ಲೇ ಇರಬೇಕು. ಹಾಂ, ನೀವು ಯಾಕಿಂತ ನಿರ್ಧಾರ ತಗೊಳಕ್ ಹೋಗಿದ್ರಿ ಹೇಳ್ರಿ? ಯಾರು ಕೊಲೆ ಮಾಡ್ತಾರೇನೋ? ಎತ್ತ ಮಗಳನ್ನ ಯಾರು ಕೊಲೆ ಮಾಡ್ತಾರಮ್ಮ? ಬ್ಯಾಡ್ರಿ ಮೇಡಮ್ ಅವ್ರ, ಅಂತ ಮಗಳು ನಮ್ಮ ಮನೆ ಹಾಕಿರೋದು ಬೇಡ. ಹ್ಞೂ, ನಮ್ಮ ಮನೆ ಗೌರವ ಮಾನ ಮರ್ಯಾದೆ ಎಲ್ಲ ನಾಳು ಮಾಡ್ಬಿಡೋಳು. ಎರಡೆರಡು ಸರಿ ಹೋಗಿ ಮುಗಿನ ಒಳಗೆ ತಗ್ಸಕ್ಕೆ ಬಂದೀನಿ. ಏನ ಅಂತ ಮಾಡೋದು ಇವಳ್ಗ? ಹಾಂ, ಯಾರು ಅವರು ಹೋಗ್ಬಿಟ್ಟು ಬಾರೋ ಅಂತ ಮಲ್ಕೊಂತೀನಿ ಅಂತಳಂತ. ಅಂತ ಮಗಳು ಬೇಡ ಬೇಡ ನನ್ಗೆ. ನಾ ತಗೊಂಡಿರೋ ನಿರ್ಧಾರ ನಂಗೆ ಸರಿ ಅನಿಸ್ತೈತಿ. ಇವತ್ತೇನು ನನಗೆ ಶಿಕ್ಷೆ ಕೊಟ್ಟಿರ್ಬೋದು, ಆದರೆ ನನ್ನಂಥ ತಾಯಿಗ ಹಿಂಗೆ ಆಗ್ಬೇಕು ಅನ್ನೋದು, ಆ ಗಂಡನ ಬೇಡ ಅಂದ್ಬಿಟ್ಟು ಏ ನನಗೆ ನನ್ನ ಮಕ್ಕಳೇ ಹೆಚ್ಚು ಅಂತಂದ್ನಲ್ಲ, ನೋಡ್ರಿ ನಂಗೆ ಎಂಥ ಪರಿಸ್ಥಿತಿ ಬಂದೈತಿ. ನನ್ನ ಗಂಡನ ಒಂದವನ್ಕಿತ ನಾ ಸಾಯಕ್ಕೂ ಮುಂಚೆ ಒಂದವನ್ಕಿತ ಕರೆಸ್ರಿ ಮೇಡಮ್ ಅವರ, ನಿಮ್ದು ಅಮ್ಮಯ್ಯ ಅಂತೀನಿ. ಸರಿ ತಗೊಳ್ರಿ, ಆಯಿತು. ಹಾಂ, ಹೋಗಿ ಹೇಳಿ ಕರೆಸ್ ಬರ್ತೀನಿ, ಯೋಚನೆ ಮಾಡಬೇಡ್ರಿ, ಸುಮ್ಕಿರಿ.
ಸಮಾಧಾನ ಮಾಡ್ಕ ಮಯೂರಿ, ಸಮಾಧಾನ ಮಾಡ್ಕ. ಡಾಕ್ಟ್ರು ಬರ್ತಾರೆ, ಇನ್ನೇನು ಸಮಾಧಾನ ಮಾಡ್ಕೊ. ನೋಡು ಬಂದೇ ಬಿಟ್ರು, ಬಂದ್ರು ಬಂದ್ರು ನೋಡಲ್ಲಿ. ಡಾಕ್ಟರ್ ಮುನ್ಸ್ವಾಮಿ ಹೇಳದ್ದೇ ಮಾಡೋದು, ಮಾಡುತ್ತೇ ಹೇಳೋದು. ಗಾಯ ಎಲ್ಲ ಮಾಯ, ರೋಗ ಎಲ್ಲ ಮಾಯ. ಈ ಮುನ್ಸ್ವಾಮಿ ಕೈ ಇಟ್ ಕಡೆ ಎಲ್ಲ ರೋಗ ಮಾಯ ಮಾಯ ಮಾಯ. ಕೈ ಕೊಡ್ರಿ ಮೇಡಮ್ ಅವರ, ಏನಾಗೈತಿ ನೋಡ್ತೀನಿ, ಕೈ ಕೊಡ್ರಿ. ಹಾ, ನೀವು ಕೈ ಹಿಡ್ಕೊಂಡು ಕುತ್ಕೊಂಡ್ಬಿಟ್ರೆ ನಿಮ್ಮ ಗಂಡಂದು ನಾವೇ ಹೆಂಗೆ ನೋಡೋದು? ಕೈ ಕೊಡ್ರಿ, ಮುಂದಕ್ಕೆ ಬರ್ರಿ. ಹ್ಞೂ, ಕ್ಲಾಕ್ ಲೆಕ್ಕ ಹಾಕತ್ತೀನಿ ಇರಪ್ಪ. Tick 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 tick. ಆಗ್ತಿದೆ ಆಗ್ತಿದೆ ಆಗ್ತಿದೆ. ಕಾಂಗ್ರೆಸ್ ಪ್ರಜೋರ, ನಿಮ್ಮ ಹೆಂಡ್ತಿ ಬಸ್ರಿ ರೀ. ಹಾಂ, ಎಷ್ಟು ತಿಂಗಳು ಏನು ಎತ್ತ ಅಂತೇಳಿ ಸ್ಕ್ಯಾನಿಂಗ್ ರಿಪೋರ್ಟ್ ಆಗಿ ಗೊತ್ತಾಗುತ್ತಾ? ನಿಮ್ಮ ಹೆಂಡ್ತಿ ಬಸ್ರಿ ಆಗಿದ್ದಾಳ್ರಿ. ಕಾಂಗ್ರೆಸ್ ಕಾಂಗ್ರೆಸ್.
ಅಲ್ಲ, ನಾವು ಯಾವುದು ಆಗಬಾರ್ದು ಅನ್ಕೊಬಿಟ್ಟು ಅದೇ ಆಗ್ಬಿಡ್ತಲ್ಲಪ್ಪ. ಏನಪ್ಪ ಮಾಡೋದು? ಇವಳು ಹೊಟ್ಟೆ ಒಳಗಡೆ ಪಿಂಡನೇ ಹೆಂಗಪ್ಪ ತೊಲಗಿಸೋದು? ದರಿದ್ರದ್ದು ಇವಾಗಲೇ ನಿಂತ್ಕೋಬೇಕೇನೋ? ನನ್ನ ಮಗಳು ನಿಂತಾದ್ಮೇಲೆ ನಿಂತ್ಕೊಂಡಿದ್ರೆ ಏನು ದರಿದ್ರ ಕೊಟ್ಟೋಯ್ತಿತ್ತೇನ? ಏನಪ್ಪ ಮಾಡೋದು?
ಡಾಕ್ಟ್ರೆ, ನೀವು ಹೇಳ್ತಿರೋದು ದಿಟಾನೆ, ನನ್ನ ನೆಂಟ್ರು ಬಸ್ರಿ ಆಗೋಳೆ. ಅಯ್ಯೋ, ಈ ವಿಚಾರ ಕೇಳಿ ನನಗೆ ಹಾಲು ಕುಡ್ದಷ್ಟು ಸಂತೋಷ ಆಗ್ಬಿಡ್ತು ಡಾಕ್ಟ್ರೇ. ಸುಖ ಫುಲ್ ಖುಷಿ ಆಗ್ಬಿಡ್ತು. ನಮ್ಮ ಅತ್ತೆ ಮನೆ ಅಕ್ಕ ಕರ್ಕೊಂಡು ಹೋಗಿ ಇವತ್ತು ನನ್ನ ಹೆಂಡ್ರನ್ನ ಪೂರ್ತಿ ಎಲ್ಲ ತೋರಿಸಿ ಹಾಸ್ಪಿಟ್ಲ್ಗೆ. ಅಯ್ಯೋ, ನಮ್ಮ ಅತ್ತೆಗೆ ಹೇಳ್ಬಿಟ್ರೆ ಎಷ್ಟು ಖುಷಿ ಪಟ್ಬಿಡ್ತಾಳೋ ಏನೋ ನಮ್ಮ ಅತ್ತೆ.
ನಾವು ಯಾವ್ದು ಆಗಬಾರ್ದು ಅನ್ಕೊಂಡು ಅದೇ ಬಂದು ಕೂತೈತೆ ಪಿಂಡ ಅವಳು ಹೊಟ್ಟೆ ಅಕ್ಕ. ಯಾಕಾರು ಬಂತ ದರಿದ್ರದ್ದು ನೋಡು. ಹಾಂ, ಅವಂಗೆ ಹೋಗಿ ಹೇಳ್ತಾರಂತೆ, ಏನು ಇವಳನ್ನ ಎತ್ಬಿಟ್ಟಿದ್ಲ ಅವಳು. ಹಾಂ, ಸಾಕಿ ಒಂದು 2 ವರ್ಷ ಸಾಕಿದ್ದ ಅಷ್ಟಿಗೆ ಏನು ಅವ್ವ ಅಂತೆ ಅವ್ವ, ಬೋರ್ ಸೀಮೆ ಇಲ್ದಾರ ಅವ್ವ. ಏಟ್ ಬಿಲ್ಡಪ್ ತಕಂತಾನೆ, ಅದು ಒಳಗಿಂದ ಉರಿತೈತೆ ನನ್ಗೆ. ನಾನು ಆಗಕ್ಕೂ ಮುಂಚೆ ಈ ಲೌಡಿ ಮುಂಡೆ ಆಗ್ಬಿಟ್ಲಲ್ಲ.
ಓಹೋ, ಈ ದರಿದ್ರದವು ಇಲ್ಲೇ ಬಂದು ನಿಂತವೆ ಹಿಂದೆ ನೀ. ಹಾಂ, ಇವ್ರ ಜೊತೆ ಕೇಳ್ಬಿಡ್ಬೇಕು, ಹುಷಾರಾಗಿರ್ರಿ, ನಿಮ್ಮ ಮಗನ ಹುಷಾರಾಗಿ ನೋಡ್ಕೊಳ್ರಿ ಅಂತೇಳಿ. ಅನಿಷ್ಟದವು ಬೇಕಾದ್ರೆ ಏನು ಬೇಕಾದ್ರೆ ಮಾಡ್ತಾವ. ಥು, ನಾನು ಮುಂದೆನೇ ಹಿಂಗಂದವು ಮಾಡ್ದಂಗಿರ್ತವೇನ? ಲೋ ಪ್ರಜು, ಮಯೂರಿ ಅಮ್ಮ, ನಿಮ್ಗೊಂದು ಮಾತು ಹೇಳ್ತಿ ಕೇಳ್ರಿ, ನಿಮ್ಮ ಮಗುನ ಹುಷಾರಾಗಿ ನೋಡ್ಕೊಳ್ರಿ. ಹಾಂ, ನೀನು ಒಂದು 9 ತಿಂಗಳವರೆಗೂ ನಿನ್ನ ನೆಂಟ್ರನ್ನ ಅವ್ರ ಅಪ್ಪನ ಮನೆ ಹಾಕ, ಅವ್ರ ಅಮ್ಮನ ಮನೆ ಹಾಕ, ಇದು ಮಲ್ಲಿಕಮ್ಮನ ಅಮ್ಮ ಅಂತ ಮಾತಾಡ್ತಾಳಲ್ಲ, ಅವ್ರ ಮನೆ ಬಿಡೋದೇ ಒಳ್ಳೇದೈತಿ ನೋಡ್ಲ ಪ್ರಜು. ಇಲ್ಲ ಅಂದ್ರೆ ನೋಡಿ, ಹೆಣ್ಮಗಿನ ಮಗ ಏನಾಗ್ಬಿಡುತ್ತೋ. ಜನಗಳು ಸರಿ ಇಲ್ಲ ಕಣಪ್ಪ, ಕಣ್ ಸರಿ ಇಲ್ಲೋ.
ಅಲ್ಲಕನ್ ಮುನ್ಸ್ವಾಮಿ ಡಾಕ್ಟ್ರೆ, ಹಾಂ, ನೀವು ಹೇಳ್ತಿರೋದು ಏನು ಹೇಳ್ತಿದ್ದೀರಿ? ನಾವು ಸರಿ ಇಲ್ವೇ? ನಮ್ಮ ಕಣ್ ಸರಿ ಇಲ್ವೇ? ನೀವು ಹೇಳ್ತೀರಾ ಅರ್ಥನೇ ಹಂಗೈತಿ, ನಮ್ಮ ಕಣ್ ಸರಿ ಇಲ್ವೇ ಹಂಗಾರ? ಇಂಥವೆಲ್ಲ ಮಾತಾಡ್ಬೇಡ್ರಿ ಮುನ್ಸ್ವಾಮಿ ಅವರೇ.
ಕುಂಬಳಕಾಯಿ ಕಳ್ಳ ಅಂದ್ರೆ ಈಗಲೂ ಮುಟ್ಟೆ ಯಾಕೆ ನೋಡ್ಕೊಂತೀರಿ ಹಂಗಾರ? ನೀವು ಕುಂಬಳಕಾಯಿ ಕಳ್ಳನೇ ಇರಬೇಕು, ಎಲ್ಲೋ ಕದ್ದು ಒಳಗೆ ಮುಚ್ಚಕೊಂಡಿದ್ದೀರಿ ಅನ್ಸುತ್ತೆ. ಹಾಂ, ನಾನು ಹೇಳಿದ್ದು ಹುಷಾರಾಗಿ ನೋಡ್ಕೊಳ್ರಿ ಅಂತಂದೆ. ನಾನು ಎಲ್ಲರಿಗೂ ಹೇಳುವಂಗೆ ಹೇಳಿನಿ. ಹಾಂ, ಹೊರ್ಗೆ ಹೇಳ್ದಂಗೆ ಹೇಳ್ಬಿಟ್ರೆ ಏನಿಲ್ಲ ನೋಡ್ರಿ. ಹಾಂ, ಇವತ್ತು ಎರಡರಾಗ ಒಂದು ತೀರ್ಮಾನ ಆಗೇ ಬಿಡುತ್ತೆ. ಮಚ್ಚ ಮಚ್ಚ ತಕೊಂಡೆ ಕಟ್ಟ್ರೆ ಸಾಕ್ತಾರೆ, ಹುಷಾರಾಗಿರ್ರಿ, ತಿಳ್ಕೊಂಬಿಡ್ರಿ ಅದನ್ನ.
ನೀನು ಊರು ಡಾಕ್ಟ್ರಲ್ಲ ಕಣಪ್ಪ, ದಿಮಾಕನ್ ಮನ್ಸ. ಹೆಂಗ್ ಹೇಳ್ತಿ ನೋಡ, ಮನೆಯವ್ರನ್ನೇ ಕೆಟ್ಟವ್ರು ಮಾಡಿ ಮುಡುಕ್ತಿ. ಹಿಂಗ್ ಮಾಡ್ಬಾರ್ದು ಕಣೆಯೋ, ಮಾಡ್ಬಾರ್ದು. ನಮ್ಮ ಕಾಲದಾಗ ಹಿಂಗೆ ಇರ್ಲಿಲ್ಲ.
ನಾನು ದಿಮಾಕುರ್ ಮನ್ಸನೇ ಇರ್ಬೋದು, ಆದ್ರೆ ನನ್ನ ನಿಯತ್ಗೆ ಯಾವತ್ತೂ ಕಮ್ಮಿ ಇಲ್ಲ. ಹಾಂ, ನಾನು ಹೇಳಿ ಹೊರಗಡೆ ಮಾತಾಡಿರೋದು ಏನಾರು ಪುಗ್ಳಿನಿ ಅಂದ್ರೆ ಒಂದೇ ಸಮಯ ಎಲ್ಲ ಬಾಯಿ ಬಡ್ಕೊಂಡು ನಿನ್ನ ಮಗುನ ಕತ್ತರಿಸಿ ಹಾಕ್ಬಿಡ್ತಾನೆ, ನಿನ್ನ ಅಳಿಯ ನಿನ್ನನ್ನು ಕತ್ತರಿಸಾಕ್ ಕಳಿಸ್ತಾನೆ. ಮೊದಲು ಮಾತಾಡಬಾರ್ದು ಅಂದ್ರೆ ತೆಪ್ಪಗಿರೋದು ಕಲ್ತ್ಕೊಳ್ರಿ. ಏ ಮಯೂರಿ ಅಮ್ಮ, ಒಂದು ಮಾತು ಹೇಳ್ತೀನಿ ಪ್ರಜೋಮ್ಮ, ಮಯೂರಿ ಅಮ್ಮ, ಬೇಸ್ ನೋಡ್ಕೊಳ್ರಿ ಹುಡುಗರನ್ನ. ಹಾಂ, ಹೊಟ್ಟೆ ಒಳಗಿರೋ ಮಗಿನ ಮ್ಯಾಗ ಕೆಟ್ಟ ಕಣ್ಣು ಕೆಟ್ಟ ದೃಷ್ಟಿ ಬಿದ್ದೈತಾಗ್ಲಿ. ಹಾಂ, ನಾನು ಡಾಕ್ಟ್ರಾಗಿ ಇತ್ಕೊಂಡು ಹೇಳ್ತಾವನಿ, ಇಂಥ ಮಾತ್ಕೊಳ್ಳಿಲ್ಲ ಅಂದ್ರೆ ಅರ್ಥ ಮಾಡ್ಕೊಳ್ರಿ.
ಅಬ್ಬಬ್ಬಬ್ಬ, ಈ ಡಾಕ್ಟ್ರು ಏಟು ಸೊಕ್ಕಿನವನವನ್ನ. ಅಬ್ಬ, ಎಷ್ಟು ಸೊಕ್ಕೈತಿ. ದುರಾಂಕಾರ ದುರಾಂಕಾರ. ಇವನ್ ದುರಾಂಕಾರ ಇವನ್ನ ಮಟ್ಟ ಮಾಡುತ್ತೆ ಡಾಕ್ಟ್ರ ಇವನು. ದುರಾಂಕಾರ ದುರಾಂಕಾರ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.